ನೋಡಿ, ಈ ಥರ ರಾಗಿ ಮಾಲ್ಟ್ ಹೇಗೆ ಪ್ರಿಪೇರ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬಟ್ಲೆಗೆ ಸುಮಾರು ಒಂದು ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ವಾಟರ್ನ ಹಾಕ್ಕೊಳ್ಳೋಣ. ಅದಕ್ಕೆ ನಾನು ಒಂದೂವರೆ ಸ್ಪೂನಷ್ಟು ಹಿಮಾದ್ರಿ ಎಲೆ ಹೆಲ್ದಿ ಮಿಲೆಟ್ ಮಿಕ್ಸ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ತಿಕ್ನೆಸ್ ಜಾಸ್ತಿ ಬೇಡ ಅಂದರೆ ಒಂದು ಸ್ಪೂನ್ ಹಾಕ್ಕೋಬೋದು, ಇಲ್ಲ ಇನ್ನೊಂದು ಸ್ವಲ್ಪ ತಿಕ್ನೆಸ್ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಬೋದು. ನಿಮ್ಮ ರುಚಿಗೆ ತಕ್ಕಂತೆ ನೀವು ಸ್ವೀಟ್ ಬೇಕಾ ಸ್ವೀಟ್ ಬೇಕು ಅಂದರೆ ಬೆಲ್ಲ ಹಾಕ್ಕೋಬೋದು, ಇಲ್ಲಾಂದರೆ ಉಪ್ಪು ಹಾಕ್ಕೊಂಡು ಮಾಡ್ಕೊಬೋದು. ಗಂಜಿ ಥರ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಈಗ ಸ್ಟವ್ ಮೇಲೆ ಇಟ್ಕೊಂಡು ಆವಾಗ ಆವಾಗ ಒಂದೊಂದು ಸೆಕೆಂಡ್ಗೆ ಈ ಥರ ತಿರುಗಿಸ್ಬೇಕು, ಯಾಕಂದರೆ ಇಲ್ಲಾಂದರೆ ತಳ ಹಿಡಿಯತ್ತೆ. ಎರಡೇ ನಿಮಿಷಕ್ಕಾಗೋಗುತ್ತೆ, ತುಂಬ ಹೊತ್ತು ಕಾಯಬೇಕು ಅಂತ ಏನಿಲ್ಲ. ಬಟ್ ಸ್ಟಾರ್ಟಿಂಗ್ ಮಾತ್ರ ಈ ಥರ ಒಂದೊಂದು ನಿಮಿಷಕ್ಕೂ ಈ ಥರ ತಿರುಗಿಸ್ತಾ ಇರಬೇಕು. ನೀವು ಸ್ಪೂನಲ್ಲೂ ಈ ಥರ ಮಿಕ್ಸ್ ಮಾಡ್ಕೊಬೋದು. ಅದು ಸ್ವಲ್ಪ ಹುಕ್ಕು ಬರಂಗಾಗುತ್ತೆ, ಆವಾಗ ನೀವು ಆಫ್ ಮಾಡಿಕೊಂಡ್ರೆ ಸಾಕು. ಸ್ವಲ್ಪ ಬೆಚ್ಚಗಾದ್ಮೇಲೆ ಸರ್ವ್ ಮಾಡಿ. ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಮತ್ತು ಸಂಜೆ ಟೂ ಟೈಮ್ಸ್ನ ಇದು ತೊಗೋಬೋದು. ದಪ್ಪ ಆಗಬೇಕು ಅಂತ ಇರೋರು ಇದನ್ನು ಕುಡ್ದು ಜೊತೆಗೆ ಟಿಫನ್ನು ಮಾಡ್ಬೋದು. ಸಣ್ಣ ಆಗಬೇಕು ಅಂತ ಅಂದ್ಕೊಂಡಿರೋರು ಜಸ್ಟ್ ಇದು ಬೆಳಗ್ಗೆ ಒಂದು ಟೈಮ್ ಖಾಲಿ ಹೊಟ್ಟೆಲಿ ಕುಡಿದ್ರೆ ಸಾಕು. ಟಿಫನ್ ಸ್ಕಿಪ್ ಮಾಡಿಕೊಂಡು ಮಧ್ಯಾಹ್ನ ಊಟ ಮಾಡ್ಕೊತಾ ಬಂದರೆ ನಿಮ್ಗೆ ಡಯಟ್ ಮಾಡ್ದಂಗಿರುತ್ತೆ. ತುಂಬ ಹೆಲ್ದಿ, ಸಿರಿಧಾನ್ಯಗಳು, ಡ್ರೈ ಫ್ರೂಟ್ಸು ಎಲ್ಲ ಪ್ರೋಟೀನ್, ವಿಟಮಿನ್ಸ್ ಎಲ್ಲ ಇರೋದ್ರಿಂದ ತುಂಬ ಹೆಲ್ದಿಯಾಗಿರುತ್ತೆ. ನಿಮಗೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಾಡಿ ನೋಡಿ. Thank you.